Hello friends, welcome to my channel. ನಾನಿವತ್ತು ಗ್ರೀನ್ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ ಒಂದು ನಾಲ್ಕೈದು ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ ಅರ್ಧ ಇಂಚಷ್ಟು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಐದು ಎಸ್ಲು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ದೊಡ್ಡ ದೊಡ್ಡದಿದೆ ಹಂಗಾಗಿ ಐದು ತೊಗೊಂಡಿದ್ದೀನಿ. ಆಮೇಲೆ ಪುದೀನ ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು, ಒಂದು ದೊಡ್ಡ ಇಡಿಯಷ್ಟು ಎರಡು ತೊಗೊಂಡಿದ್ದೀನಿ. ಇದಿಷ್ಟು ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡ್ಕೊಂಡಾಯಿತು. ಈಗ ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದೊಡ್ಡದು. ನೆಕ್ಸ್ಟ್ ಗೋಡಂಬಿ ಒಂದು ನಾಲ್ಕೈದು ತೊಗೊಂಡಿದ್ದೀನಿ, ಪಲಾವ್ ಎಲೆ ತೊಗೊಂಡಿದ್ದೀನಿ, ಕಸೂರಿ ಮೇಥಿ ತೊಗೊಂಡಿದ್ದೀನಿ, ಕಲ್ಲುವ ತೊಗೊಂಡಿದ್ದೀನಿ. ಇಷ್ಟು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಚಿಕನ್ ತೊಗೊಂಡಿದ್ದೀನಿ, ಒಂದು ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ಗ್ರಾಮ್ ಇರುತ್ತೆ ಚಿಕನು. ಆಮೇಲೆ ಅಕ್ಕಿ ಒಂದು ಪಾವು ತೊಳೆದಿಟ್ಕೊಂಡಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ ಈಗ. ಈಗ ಎಣ್ಣೆ ಹಾಕ್ಕೋತೀನಿ, ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರಾಯ್ತು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೋತೀನಿ. ತುಪ್ಪ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಕಲ್ಲುವ ಹಾಕ್ಕೋತೀನಿ, ಗೋಡಂಬಿ ಹಾಕ್ಕೋತೀನಿ, ಮತ್ತು ಪಲಾವ್ ಎಲೆ ಹಾಕ್ಕೋತೀನಿ, ಈರುಳ್ಳಿ ಹಾಕ್ಕೋತೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಕಲರ್ ಬರಬೇಕು. ಈಗ ಕಸೂರಿ ಮೆಥಿ ಹಾಕ್ಕೋತಾ ಇದ್ದೀನಿ. ಈಗ ಟೊಮೆಟೊ, ಈಗ ಸ್ವಲ್ಪ ಅರಿಶಿನ ಹಾಕ್ಕೋತೀನಿ. ಇದೆಲ್ಲ ಫ್ರೈ ಆದಮೇಲೆ ನಾನು ಚಿಕನ್ ಹಾಕ್ಕೋತಾ ಇದ್ದೀನಿ. ಚಿಕನ್ನು ಫಸ್ಟ್ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ನಾನು ಮಸಾಲೆ ಹಾಕ್ಕೊಳ್ಳೋಣ ಅಂತ. ಯಾಕೆಂದರೆ ಚಿಕನ್ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ. ಉಪ್ಪು ಹಾಕ್ಕೋತಾ ಇದ್ದೀನಿ, ಯಾಕೆ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಉಪ್ಪು ಜೊತೆಲಿ ಹಾಕ್ಕೊಂಡ್ರೆ ಸ್ವಲ್ಪ ಉಪ್ಪು ಹಿಡಿಯುತ್ತೆ, ಬೆಂದಿರುತ್ತೆ ಅಂತ. ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಆವಾಗ ಸ್ವಲ್ಪ ಬೆಂದಿರುತ್ತಲ್ಲ, ಆಮೇಲೆ ನಾವು ಅಕ್ಕಿ ಹಾಕಿದ್ಮೇಲೆ ಫುಲ್ ಬೆಂದಿರುತ್ತೆ. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಎಲ್ಲ ಚಿಕನ್ ಬೆಂದಿರುತ್ತೆ, ಆವಾಗ ಸಾಫ್ಟಾಗಿರುತ್ತೆ ತಿನ್ನೋಕ್ಕೂ. ಈ ಗರಂ ಮಸಾಲ ಹಾಕ್ಕೋತೀನಿ, ಒಂದು ಎರಡು ಸ್ಪೂನ್ ಹಾಕ್ಕೋತೀನಿ. ಧನ್ಯ ಪೌಡ್ರು ಒಂದು ಸ್ಪೂನ್ ಹಾಕ್ಕೋತೀನಿ. ಧನ್ಯ ಪೌಡ್ರು ಗರಂ ಮಸಾಲೆ ಎಲ್ಲ ಮನೆಯಲ್ಲೇ ಮಾಡ್ಕೊಂಡಿರೋದು, ಹಂಗಾಗಿ ಹಾಕ್ಕೋತಾ ಇದ್ದೀನಿ. ಇದೆಯಾ ನೀನು ಎಲ್ಲ ಕಲಿಸ್ಕೊಳ್ಳೋಣ. ಈಗ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಅದು ಹಾಕ್ಕೋತಾ ಇದ್ದೀನಿ.
ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಹಾಕ್ಕೋತೀನಿ. ಆ ಮಸಾಲೆ ಎಲ್ಲ ಕುದಿಸ್ಕೋತೀನಿ. ಆಮೇಲೆ ನಾನು ಅಕ್ಕಿ ಹಾಕ್ಕೊಳ್ಳೋದು. ಇದು ಚೆನ್ನಾಗಿ ಕುದಿಬೇಕು. ಚಿಕನ್ಗೂ ಎಲ್ಲ ಮಸಾಲೆ ಹಿಡಿಬೇಕು, ಉಪ್ಪು ಖಾರ ಎಲ್ಲ ಹಿಡಿಬೇಕು. ಹಂಗಾಗಿ ಈಗ ಮಸಾಲೆ ಹಾಕ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ಕೋತೀನಿ. ಕಲಿಸ್ಕೊಳ್ಳೋಣ ಚೆನ್ನಾಗಿ. ಇನ್ನೊಂದು ಐದು ನಿಮಿಷ ಬಿಡೋಣ ಹಂಗೆ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಅಕ್ಕಿ ಹಾಕ್ಕೋತೀನಿ. ಈಗ ಕಲಿಸ್ಕೊಂಡು ಆಮೇಲೆ ನಾನು ನೀರು ಹಾಕ್ಕೋತೀನಿ. ಸ್ವಲ್ಪ ಕಲಿಸ್ಬಿಟ್ಟು ನಾನು ಅಕ್ಕಿ ಇದರಲ್ಲಿ ತೊಗೊಂಡಿದ್ದೆಲ್ಲ ಇದರಲ್ಲೇ ನೀರು ಹಾಕ್ಕೋತಾ ಇದ್ದೀನಿ. ಇದು ಒಂದೂವರೆ ಬಟ್ಲಷ್ಟು ಹಾಕ್ಕೋತಾ ಇದ್ದೀನಿ. ಒಂದು ಬಟ್ಲು ಹಾಕಿದ್ದೀನಿ, ಒಂದು ಅರ್ಧ ಬಟ್ಲು ಹಾಕ್ಕೋತೀನಿ. ಈಗ ಈಗ ಅರ್ಧ ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಅದು ಸ್ವಲ್ಪ ಮೊದಲೇ ನಾನು ನೀರು ಹಾಕಿದ್ನಲ್ಲ, ಅದು ಮಸಾಲೆ ಎಲ್ಲ ಹಾಕುವಾಗ ಹಂಗಾಗಿ. ಇಲ್ಲಾಂದರೆ ನಮಗೆ ಗಟ್ಟಿನೇ ಇದ್ದರೆ ಎರಡು ಬಟ್ಲು ಹಾಕ್ಕೋಬೇಕು. ಒಂದು ಬಟ್ಲು ಅಕ್ಕಿಗೆ ಎರಡು ಬಟ್ಲು ನೀರು ಹಾಕ್ಕೋಬೇಕು. ಈಗ ಸಾಕಿದು. ಈಗ ಸ್ವಲ್ಪ ಟೇಸ್ಟ್ ನೋಡ್ತೀನಿ, ಉಪ್ಪು ಖಾರ ಇದೆಯಾ ಅಂತ. ಎಲ್ಲ ಇದೆ ಕರೆಕ್ಟಾಗಿ. ಲಿಡ್ ಕ್ಲೋಸ್ ಮಾಡ್ಕೋತೀನಿ. ಕ್ಲೋಸ್ ಮಾಡಿಕೊಂಡು ಒಂದು ವಿಸಿಲ್ ಹಾಕ್ಕೊಳ್ಳೋಣ ಸಾಕು. ಸೌಂಡ್ ಬರ್ತಾಯಿದೆ, ಆಫ್ ಮಾಡ್ಕೊಳ್ಳೋಣ. ಈಗ ಆಗಿದೆ, ಓಪನ್ ಮಾಡೋಣ. ಚೆನ್ನಾಗಾಗಿದೆ, ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ. ಈಗ ಸರ್ವಿಂಗ್ ಮಾಡ್ಕೋತೀನಿ. ಒಂದು ಬಟ್ಲು ತಗೊಂಡು ಹಾಕ್ಕೊಳ್ಳೋಣ. ಈಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವೊಂದ್ಸಲ ಟ್ರೈ ಮಾಡಿ. ಇದ್ರ ಜೊತೆ ಮೊಸರು ಬಜ್ಜಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ರೆಡಿ ಇದೆ, ನೀವು ಮಾಡ್ಕೊಳ್ಳಿ ನೋಡಿ, ಫಸ್ಟ್ ನೋಡಿ ಮಾಡ್ಕೊಳ್ಳಿ, ತಿನ್ನಿ, ಕಮೆಂಟ್ ಮಾಡಿ ಹೆಂಗಿದೆ ಅಂತ. ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.